ಉಮೇಶ್ ಜಾಧವ್ ಅವರು ಒಬ್ಬ ಅಕ್ಯೂಸ್ಡ್ ಯಾರಿದ್ದಾರೆ, ಜೈಲ್ನಲ್ಲಿ ಯಾರಿದ್ದಾರೆ, ಯಾರು ಲಕ್ಷಾಂತರ ಭವಿಷ್ಯವನ್ನ ಹಾಳು ಮಾಡಿದ್ದಾರೆ, ಅವ್ರ ಮನೆಗೆ ಹೋಗಿ ಮತಯಾಚನೆ ಮಾಡಿ ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು. ಅವ್ರು ಮಾಡಿರೋ ಕೆಲಸಕ್ಕೂ ನಾವು ಕಲಬುರಗಿನಲ್ಲಿ ನಮ್ಮ ಚಿಂಚೋಳಿ ಸಂಸದರು ಉಮೇಶ್ ಜಾಧವ್ ಅವರು ಮತವನ್ನ ಪಡಿಲಿಕ್ಕೆ, ಬೆಂಬಲವನ್ನ ಕೇಳಲಿಕ್ಕೆ, ಈ ಚುನಾವಣೆ ಕೇಳಲಿಕ್ಕೆ ಹತಾಶರಾಗಿದ್ದಾರೋ ಅಥವಾ ಅವರೆಲ್ಲರೂ ಮುಂಚೆಯಿಂದಾನು ಅವ್ರದ್ದು ಜುಗಲ್ಬಂದಿ ಇತ್ತೋ ಗೊತ್ತಿಲ್ಲ. ಓಟ್ ಎಲ್ಲಿನಾನ ಬರಲಿ, ಹೆಂಗನ ಬರಲಿ, ಒಟ್ಟು ನಾನು ಗೆಲ್ಲಬೇಕು ಅಂದ್ಬಿಟ್ಟು ಇವತ್ತು ಉಮೇಶ್ ಜಾಧವ್ ಅವರು ಹೋಗಿ RD Patil ಅವರ ಬೆಂಬಲವನ್ನ ಅವ್ರ ಮನೆಗೆ ಹೋಗಿ ಕೇಳಿದ್ದಾರೆ ಅಫ್ಜಲ್ಪುರಲ್ಲಿ. ಆ ವ್ಯಕ್ತಿ ಜೈಲ್ನಲ್ಲಿದ್ದಾರೆ. ಜೈಲ್ನಲ್ಲಿ ಯಾಕಿದ್ದಾರೆ ಅಂದರೆ, ಲಕ್ಷಾಂತರ ಯುವಕರಿಗೆ ಮೋಸ ಮಾಡಿ ಈ PSI ಹಗರಣದಲ್ಲಿ ಸಿಕ್ಬಿದ್ದು ಮತ್ತೆ ಮರುಪರೀಕ್ಷೆಯಲ್ಲೂ ಕೂಡ ಏನೋ ಒಂದು ಅಕ್ರಮವನ್ನ ಪ್ರಯತ್ನ ಮಾಡಿ ಅದರಲ್ಲೂ ಸಿಕ್ಬಿದ್ದು ಇವಾಗ ಜೈಲ್ನಲ್ಲಿದ್ದಾರೆ. ಅಂಥ ವ್ಯಕ್ತಿ ಹತ್ರ ಹೋಗಿ ನಿಮಗೆ BJPಯವರು ಅಧಿಕೃತವಾಗಿ ಬೆಂಬಲ ಕೇಳ್ತಾರೆ ಅಂದ್ರೆ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ, ನಿಮ್ಮಿಬ್ರದ್ದು ನೆಂಟಿದೆ. BJP has and is colluding with corrupt people who have ensured the PSI scam. ಎಷ್ಟು ಲಕ್ಷ, ಎಷ್ಟು ಜೀವನವನ್ನು ಹಾಳು ಮಾಡಿರುವಂಥ ವ್ಯಕ್ತಿ ಮನೆಗೆ ಹೋಗ್ಬಿಟ್ಟು ನಾಚಿಕೆ ಇರಲಾರ್ದೆ ಭರ್ಜರಿ ಭೋಜನ ತಿಂದು ಬಂದಿದ್ದೀರಲ್ಲ, ಜನ ನಿಮ್ಗೆ ಕ್ಷಮೆ ಮಾಡ್ತಾರ ಇವತ್ತು? ಯಾವ ವ್ಯಕ್ತಿಯಿಂದ ಇವತ್ತು 114 ಜನ ಅರೆಸ್ಟ್ ಆಗಿದ್ದಾರೆ, 54 ಜನ ಕಲಬುರಗಿಯಿಂದ ಅರೆಸ್ಟ್ ಆಗಿದ್ದಾರೆ, 54 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಸ್ಟೂಡೆಂಟ್ಸು ಯಾರು ಈ ಸ್ಟೂಡೆಂಟ್ಸು? ಶ್ರೀಮಂತರ ಮಕ್ಕಳಲ್ಲ, ಬಡವ್ರ ಮಕ್ಕಳು. ಅದರಲ್ಲಿ 24 ಜನ ಕಲಬುರಗಿಯಿಂದ ಇದ್ದಾರೆ. ಉಮೇಶ್ ಜಾಧವ್ ಅವರೇ, ನಿಮ್ಗೆ ಏನಾದರೂ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ? ಸ್ವಲ್ಪನ ಜವಾಬ್ದಾರಿ ಇದೆಯಾ? Are you a responsible member of parliament? 114 ಜನರು ಅರೆಸ್ಟ್ ಆಗಿದ್ದಾರೆ, 54 ಜನ ಸ್ಟೂಡೆಂಟ್ಸ್ ರೀ, the people who have written the exam, PSI aspirants ಅವರೆಲ್ಲರೂ, ಅಂಥವ್ರು ಅರೆಸ್ಟ್ ಆಗಿದ್ದಾರೆ. 25 ಜನ ಕಲಬುರಗಿನಲ್ಲೇ ಇದ್ದಾರೆ, ಫ್ರಮ್ your own constituency. ಇನ್ನ ಇದ್ರ ಆಳ ಅಗಲ ಎಷ್ಟಿದೆ ಅಂತ ಇನ್ನ ಗೊತ್ತಾಗ್ತಾ ಇಲ್ಲ. ಜಸ್ಟಿಸ್ ವೀರಪ್ಪ ಕಮಿಷನ್ ಅವ್ರ ರಿಪೋರ್ಟ್ ಮೊನ್ನೆ ಸಬ್ಮಿಟ್ ಆಗಿದೆ.
ನೀವು ಹೋಗಿ ಹೌದಪ್ಪ ಹಿಂಗೆ ಎಲ್ಲೋ ಒಂದು ಏರಿಯಾನಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ರಿ, ಅವ್ರ ಮನೆ ಆಕಸ್ಮಿಕವಾಗಿ ಬಂತು, ಅಲ್ಲೂ ಸುಮ್ಮನೆ ಗೊತ್ತಿರ್ಲಾರ್ದೆ ನೀವು ಕೊಟ್ಟಿದ್ದೀರಾ ಅಂದ್ರೆ ಅರ್ಥ ಮಾಡ್ಕೋಬಹುದು. ಇಲ್ಲಪ್ಪ ಸುಮ್ಮನೆ ಹೋಗ್ತಾ ಇದೆ, ಅವ್ರ ಮನೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಪ್ಯಾಂಪ್ಲೆಟ್ ಕೊಟ್ಟು ಹೋದ್ರೆ ಅಂದ್ರೆ ಹೋಗ್ಬಿಟ್ಟು ಅಲ್ಲಿ 7 ಕೋರ್ಸ್ ಮೀಲನ್ನ ತಿಂದು ಬರ್ತೀರಲ್ಲ, ನಿಮ್ಗೆ ನಾಚಿಕೆ ಬರಲ್ವಾ? ಲಕ್ಷಾಂತರ ಯುವಕರು, ಬಡವರು ಇವತ್ತು ಜಮೀನನ್ನ ಮಾರಿ ಅವ್ರ ತಾಯಿಯವರ, ತಂಗಿಯವರ, ಅಕ್ಕವರ ಒಡವೆ, ಹೆಂಡತಿಯವರ ಒಡವೆ ಅಡಕಿಟ್ಟು ಅವರು ಎಕ್ಸಾಮ್ ಬರೀತಿದ್ದಾರೆ. ಅಂಥವ್ರ ಮನೆಗೆ ಹೋಗಿ ಬರ್ತೀರಲ್ರಿ, ಅಂಥವ್ರಿಗೆ ಮೋಸ ಮಾಡ್ದಂಥವ್ರ ಮನೆಗೆ ಹೋಗಿ ಬರ್ತೀರಲ್ರಿ. ರಾಮನವಮಿ ಹಬ್ಬ ಯಾರ ಜೊತೆ ಇವ್ರು ಆಚರಣೆ ಮಾಡಿದ್ರು? ಉಮೇಶ್ ಜಾಧವ್ ಅವರು. ಇದು ನಾವು ಹೇಳ್ತಾ ಇಲ್ಲ, ಅವರೇ ಅವರ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರೋದು. ರಾಮನವಮಿ ಆಚರಣೆ ಕಲಬುರಗಿನಲ್ಲಿ ಮುಗಿಲ್ ಮುಟ್ಟಿದೆ. ಮುಗಿಲ್ ಏನಕ್ಕೆ ಮುಟ್ಟಿದೆ? ಆರ್ ಡಿ ಪಾಟೀಲ್ ಮನೆಗೆ ಹೋಗಿದ್ದು, ದಿವ್ಯಾ ಹಾಗರ್ಗಿ ಅವ್ರ ಪಕ್ಕದಲ್ಲಿ ಇದ್ದಿದ್ಕ. She's out on bail, she's out on bail. ಅವರು ಕೂಡ ಇದೇ ಬ್ಲೂಟೂತ್ ಡಿವೈಸಸ್ ಅನ್ನ ಫೆಸಿಲಿಟೇಟ್ ಮಾಡಿದ್ಕೆ ಎಕ್ಸಾಮ್ ಸೆಂಟರ್ಗಳಲ್ಲಿ ಆಗಿರೋದಲ್ವಾ? ಏನಕ್ಕೆ ನೀವು ಅಷ್ಟು ಇದು ಏನು ಇವರೇ ಅಲ್ಲ ಮೆಂಬರ್ ಮಾಡಿರೋದು ಸರ್ ಅವರಿಗೆಲ್ಲ? ಇವರು BJP ಇದು ಸದಸ್ಯರೇ ಅಲ್ಲ ಅಂತ ಅವಾಗ ಆರಗ ಜ್ಞಾನೇಂದ್ರ ಅವ್ರು ಹೇಳ್ತಾ ಇದ್ರು. ಉಮೇಶ್ ಜಾಧವ್ ಅವರೇ ಲೆಟರ್ ಕೊಟ್ಟಿದ್ದು ಇವರಿಗೆ, ಅದು ಯಾವುದೋ ಒಂದು ಬೋರ್ಡಿಗೆ ಮೆಂಬರ್ ಮಾಡ್ಲಿಕ್ಕೆ ಸೆಂಟ್ರಲ್ ಗೌರ್ಮೆಂಟ್. ಇವ್ರದೇ ಲೆಟರ್ ಇರೋದು, ಇವ್ರದೇ ಪಕ್ಷದವರು. ಇವಾಗ ಹೋಗಿ ಅವ್ರ ಮನೆಗೆ ಭೋಜನ ಮಾಡ್ಕೊಂಡು ಬರ್ತಾರೆ, ರಾಮನವಮಿ ಸೆಲೆಬ್ರೇಷನ್ ಮಾಡ್ತಾರೆ. ಇದಕ್ಕೇನು ಹೇಳ್ತಾರೆ? ಇವಾಗ ಆರಗ ಜ್ಞಾನೇಂದ್ರ ಅವರು ಪಾಪ ಆರ್ ಡಿ ಪಾಟೀಲ್ ಹೆಸರು ಬಂದಾಗೆಲ್ಲ ನನಗೆ ನೆನೆಸ್ತಾರೆ, ಏನ್ ನನಗೆ ನನ್ನ ಬೀಗನೋ ನೆಂಟ ಇದ್ದಂಗೆ. ಆರಗ ಜ್ಞಾನೇಂದ್ರ ಅವರೇ ಇವಾಗೇನು ಹೇಳ್ತೀರಾ? ಶಿವಮೊಗ್ಗದಲ್ಲಿ ಇದ್ರೆ ನೀವು ಈ ಪ್ರಶ್ನೆಯಿಂದ ಜಾರ್ಕೊಳಕ್ಕಾಗಲ್ಲ. ಮೋಸ್ಟ್ ಇನ್ಕೇಪಬಲ್ ಹೋಮ್ ಮಿನಿಸ್ಟರ್ ಅಂತ ನಿಮಗೆ ಅವಾಗಲೇ ಹೇಳಿದ್ರಿ, ಅವಾಗಲೇ ಹೇಳಿದ್ವಿ ನಾವು ಕಾಂಗ್ರೆಸ್ನವರು. ಎಲ್ಲ ಈ ISL ಯಾವುದು ನಿಮ್ಮ ಭಯೋತ್ಪಾದನೆ ಚಟುವಟಿಕೆಗಳಿಗೆ ಟ್ರೈನಿಂಗ್ ಸಿಗ್ತಾ ಇದ್ದಿದ್ದೆ ತೀರ್ಥಹಳ್ಳಿನಲ್ಲಿ. ಕುಕ್ಕರ್ ಬ್ಲಾಸ್ಟ್ ಇರ್ಬೋದು, ಕೆಫೆ ರಾಮೇಶ್ವರಂ ಇರ್ಬೋದು, ತೀರ್ಥಹಳ್ಳಿನಲ್ಲೇ ಸಿಗ್ತಾ ಇರೋದು. ನೀವೇ ತಾನೇ ಹೋಮ್ ಮಿನಿಸ್ಟರ್ ಇದ್ರಿ. ಇವೆಲ್ಲ ರಾತ್ರೋರಾತ್ರಿ ಆಗಲ್ಲ ತಾನೇ? ಯಾವ್ದಾದ್ರೂ ಒಂದು ಸಂಘಟನೆ ಬಂದು ಅಲ್ಲಿ ಟ್ರೈನಿಂಗ್ ಕೊಡ್ಬೇಕಂದ್ರೆ 5-6 ತಿಂಗಳಲ್ಲಿ ಆಗೋದಿಲ್ಲ. ಅಟ್ಲೀಸ್ಟ್ ಮಿನಿಮಮ್ 1-2 ವರ್ಷ ಅವರಿಗೆ ಎಲ್ಲ ಸಿದ್ಧತೆ ಮಾಡ್ಬೇಕಲ್ಲ. ತೀರ್ಥಹಳ್ಳಿನಲ್ಲೇ ಯಾಕೆಲ್ಲ ಆಗ್ತಾ ಇದೆ? ಆರಗ ಜ್ಞಾನೇಂದ್ರ ಅವರು ತಾವೇ 10 ತಿಂಗಳಿಂದ ತಾವೇ ಹೋಮ್ ಮಿನಿಸ್ಟರ್ ಇದ್ರಿ.
ಇವಾಗ ಏನಂತೀರ? PSI ಹಗರಣ ಅಂದ್ರೆ ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅಂದ್ರಲ್ಲ, ಇವಾಗ ಏನಂತೀರಾ ಸರ್? ತಮ್ಗೆ ನೆನಪಿದ್ರೆ ಇದೇ ಅರ್ಗ ಜ್ಞಾನೇಂದ್ರ ಅವರು, ಇವರು ನಿಮ್ಮ ಯಾರು ಬೇಲ್ ಮೇಲೆ ಇದಾರಲ್ಲ, ಅವ್ರ ಮನೆಗೆ ಹೋಗಿ ದ್ರಾಕ್ಷಿ ಗೋಡಂಬಿ ತಿಂದು ಬಂದಿದ್ರು. ಈಗ ಉಮೇಶ್ ಜಾಧವ್ ಅವರು ಹೋಗಿ ಊಟ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೇನು ಹೇಳ್ತಾರೆ ಅವರು? ನನಗೆ ಬಹಳ ಸ್ಪಷ್ಟವಾಗಿ ಇವತ್ತೇನೋ ವಿಜೇಂದ್ರ ಅವರು ಬರ್ತಾ ಇದ್ದಾರಂತೆ, ಬಹಳ ಸ್ಪಷ್ಟವಾದಂಥ ಉತ್ತರ ರಾಜ್ಯಾಧ್ಯಕ್ಷರಿಂದ ಬೇಕು. ಕಲಬುರಗಿಗೆ ಬರ್ತಾ ಇದ್ರ, ಸ್ವಾಗತ ತಮಗೆ. ಇವತ್ತು ನಿಮ್ಮ ಅಭ್ಯರ್ಥಿಯ ನಾಮಿನೇಷನ್ ಇದೆ. ಯಾವಾಗಲೂ ಕೂಡ ಕಾಂಗ್ರೆಸ್ಸಿಗೆ ದಮ್ಮು ತಾಕತ್ತು, ಕಾಂಗ್ರೆಸ್ ಮುಳುಗೋಗುತ್ತೆ ಈ ಚುನಾವಣೆ ಆದ್ಮೇಲೆ ಅಂತ ಹೇಳೋರು ದಯವಿಟ್ಟು ಒಂದು ಸರಳ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಹೋಗಿ. ಅಷ್ಟೇನು ಅನಿವಾರ್ಯ ಇತ್ತು ನಿಮ್ಮ ಸಂಸದರಿಗೆ ಹೋಗಿ ಇಂಥ ವ್ಯಕ್ತಿಗಳ ಜೊತೆ ರಾಮನವಮಿ ಆಚರಣೆ ಮಾಡಲಿಕ್ಕೆ, ಮತ್ತೆ ಹೋಗಿ ಅವ್ರ ಮನೆಯಲ್ಲಿ ಅವ್ರ ಬೆಂಬಲ ಕೇಳಲಿಕ್ಕೆ? ನೀವೇ ತಾನೇ, ನಿಮ್ಮ ಪಕ್ಷದವ್ರು ತಾನೇ PSI scam ಎಲ್ಲ ನಮ್ಮ ಮೇಲೆ ಹಾಕಿರೋದು. ಇವತ್ತು ಅಧಿಕೃತ ಆಗಿದೆ ನೋಡಿ, it is very clear, ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಯಾಕೆ RD ಪಾಟೀಲಿಗೆ ಹಿಂದಿನ ಸರ್ಕಾರ ಅರೆಸ್ಟ್ ಮಾಡಿಲ್ಲ. ಯಾಕಂದ್ರೆ ಇವರೇ ರಕ್ಷಣೆ ನೀಡ್ತಾ ಇದ್ರು ಅವರಿಗೆ, ಇವರೇ ಮಾಹಿತಿ ಕೊಡ್ತಾ ಇದ್ರು, ಇವರೇ ಅವರಿಗೆ ಸಂಭಾಳಿಸ್ತಾ ಇದ್ರು, ಇವ್ರ ಪಾಲು ಕೂಡ ಇದೆ. 100% BJPಯ ವರಿಷ್ಠ ನಾಯಕರ ಇನ್ವಾಲ್ವ್ಮೆಂಟು ಈ PSI ಹಗರಣದಲ್ಲಿದೆ ಅಂತ ನಾನು ಅವತ್ತಿಂದ ಹೇಳ್ತಾ ಇದ್ದೆ. ಈಗ ಪ್ರೂವ್ ಆಗಿದೆ ಅಲ್ಲ. ಹೋಗಿ ನೀವು ಅವ್ರ ಮನೇಲಿ ಕೂತಿದಾರಲ್ಲ, ಇದು ಯಾಕೆ ಕೂತಿದ್ದಾರೆ, ಏನ್ ಅನಿವಾರ್ಯ ಇತ್ತು ಅದ್ಬಿಟ್ಟು ಇವತ್ತು ವಿಜೇಂದ್ರ ಅವರು ಕಲಬುರಗಿಗೆ ಬಿಡೋದ್ಕಿಂತ ಮುಂಚೆ ಹೇಳಬೇಕು. ಮತ್ತು ನಮ್ಮ ಅಶೋಕಣ್ಣನಿಗೂ ನಾನು ಕೇಳ್ತಾ ಇದ್ದೀನಿ, ಅಶೋಕಣ್ಣ, ನೀವು ಯಾವಾಗಲೂ ಕೂಡ ಇದು ಸರ್ಕಾರ ಏನು ಪರ್ಸೆಂಟೇಜ್ ಸರ್ಕಾರ, ಭ್ರಷ್ಟಾಚಾರದಲ್ಲಿದ್ದೀವಿ ಅಂತ ಹೇಳ್ತೀರಲ್ಲ, ನಿಮ್ಮ ಅಭ್ಯರ್ಥಿ ಯಾಕೆ ಹೋಗಿ ಅವ್ರ ಮನೇಲಿ ಕೂತ ಅಂತ ಸ್ವಲ್ಪ ಸ್ಪಷ್ಟೀಕರಣ ಉಮೇಶ್ ಜಾಧವ್ ಅವರಿಂದ ತಗೊಂಡು ರಾಜ್ಯದ ಜನರಿಗೆ ತಿಳಿಸಿ. ಇದು ಕಲಬುರಗಿ ವಿಷಯ ಅಲ್ಲ. 1,20,000 ಜನರು ಇವತ್ತು PSI exam ಬರೆದಿದ್ರು. ಅದರಲ್ಲಿ 58,000 ಜನ ಎರಡನೇ ಹಂತಕ್ಕೆ ಹೋಗಿದ್ರು.
ಅದಾದಮೇಲೆ ಎಷ್ಟು ಹುದ್ದೆಗೆ? 545 ಹುದ್ದೆಗೆ. ಇಂಥದ್ದು ಎಷ್ಟು ಅಕ್ರಮ ಮಾಡಿದ್ದೀರಾ, ಏನು ಮಾಡ್ತಾ ಇದ್ರಿ, ಅವೆಲ್ಲನೂ ಕೂಡ ಕರ್ನಾಟಕದ ಜನರಿಗೆ ತಿಳಿಸಿ ಅಶೋಕಣ್ಣ. ಮತ್ತೇನೋ ಒಂದು ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋದು ಬಿಟ್ಟು ಬದುಕು ಕಟ್ಟುವ ವಿಚಾರಗಳ ಬಗ್ಗೆ ಮಾತಾಡಿ. ಅದಕ್ಕೆ ನಾವು ಉತ್ತರ ಕೊಡೋಕೆ ರೆಡಿ ಇದ್ದೀವಿ. ಆದರೆ ಇವತ್ತು ಭಾಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ, ಯಾರಿಂದ ಮೋಸ ಆಗಿದೆ, ಆ ಮೋಸಗಾರರಿಂದ ಯಾರಿದ್ರು ಮತ್ತು ಯಾಕಿದ್ರು ಅಂತ. ಎಷ್ಟು ಕಮಿಷನ್ ತಿಂದಿದ್ದೀರಾ ನೀವು ನಮ್ಮ ಯುವಕರ ಭವಿಷ್ಯವನ್ನು ಹಾಳು ಮಾಡಲಿಕ್ಕೆ? ಉಮೇಶ್ ಜಾಧವ್ ಅವರೇ, ನೀವು ಹೇಳಬೇಕು. ಯಾರ್ಯಾರಿಗೆ ಮಾಡಿಸಿದ್ದೀರಾ, ಹೇಗೆ ಮಾಡಿಸಿದ್ದೀರಾ ಅಂತೆಲ್ಲ ಹೇಳ್ಬೇಕು. ಮತ್ತು ತಮ್ಗೆ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ಬಂದಮೇಲೆ ವಿಶೇಷವಾಗಿ ಈ ಹಗರಣದ ಬಗ್ಗೆ ಜಸ್ಟಿಸ್ ವೀರಪ್ಪ ಕಮಿಷನ್ ಅನ್ನ ಕೂಡಿಸಿದ್ವಿ. ಅವರು ಅವರ ಅಂತಿಮ ವರದಿಯನ್ನು ಅವರು ಸರ್ಕಾರಕ್ಕೆ ಸಲ್ಲಿಸಿದ್ರು. ಕೊನೆ ಕ್ಯಾಬಿನೆಟ್ನಲ್ಲಿ ಅದು ಪ್ರಸ್ತಾವನೆ ಕೂಡ ಆಗಿದೆ. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅಂದರೆ ಸಮರಿ ಏನಂತ ಇದ್ರೆ ಅಕ್ರಮ ಆಗಿದೆ, ಅದರಲ್ಲಿ ಇನ್ನೂ ಆಳವಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಭಾಳಷ್ಟು ಜನ ರಾಜಕಾರಣಿಗಳು ನನಗೆ ಇದ್ರ ಬಗ್ಗೆ ಮಾಹಿತಿ ಇದೆ ಅಂತ ಅವರು ಮಾಧ್ಯಮದಲ್ಲಿ ಮತ್ತು ಪಬ್ಲಿಕ್ನಲ್ಲಿ ಹೇಳಿದಾಗ ಅವರಿಗೂ ಕೂಡ ನಾ ಕಮಿಷನ್ ಅವರು ನೋಟಿಸ್ ಕೊಟ್ಟು ನೀವು ಬಂದು ನಿಮ್ಮ ಹತ್ರ ಏನು ಮಾಹಿತಿ ಇದೆ ಅಂತ ಕೊಡಿ ಅಂತ ಕೇಳಿದಾಗ ನಿಮ್ಮ ಕುಮಾರಸ್ವಾಮಿ ಅವ್ರು ಇರ್ಬೋದು, ಅಶ್ವಥ್ ನಾರಾಯಣ ಅವ್ರು ಇರ್ಬೋದು, ಯತ್ನಾಳ್ ಅವ್ರು ಇರ್ಬೋದು, ದಡೆ ಸೂಗೂರ್ ಅವ್ರು ಇರ್ಬೋದು, ಇವರಿಗೆಲ್ಲರಿಗೂ ನೋಟಿಸ್ ಕೊಟ್ಟಿದ್ರು. ಆದರೆ ಕಮಿಷನ್ನಿಗೆ ನೋಟಿಸ್ ಕೊಡೋದಷ್ಟೇ ಇರ್ತದೆ. ಅವ್ರೇನಾದರೂ ಲಾಯರಿಗೆ ಕಳಿಸಿದ್ರೆ ಅಥವಾ ಅವ್ರು ಡಿಕ್ಲೈನ್ ಮಾಡಿದ್ರೆ ಅವರಿಗೆ ಒತ್ತಾಯ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಅದನ್ನ ಕ್ರಿಮಿನಲ್ ಇನ್ವೆಸ್ಟಿಗೇಷನ್, ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಅವ್ರ ರಿಪೋರ್ಟ್ನಲ್ಲಿ ಕೂಡ ಕೊಟ್ಟಿದ್ದಾರೆ ಅವರು. ಸೊ ಆದ್ರಿಂದ ಇದನ್ನ ನಾವು ಚುನಾವಣೆ ಆದ ನಂತರ ಈ ಎಲ್ಲ ಆ್ಯಂಗಲನ್ನು ನೋಡಿ ಮತ್ತು ಈ ಹೊಸ ಆ್ಯಂಗಲ್ ಏನು ಬಂದಿದೆ ನಮ್ಮ ಕಲಬುರಗಿ ಚಿಂಚೋಳಿ ಸಂಸದರು, ಅದನ್ನು ಕೂಡ ನಾವು ತನಿಖೆ ಮಾಡಿಸ್ತೀವಿ.
ಅವರು ಮುಂಚೆ ಒಂದ್ಸಲ
ಅರೇ ಜೋಶಿ ಸರ್, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ ಜೋಶಿ ಅವರೇ, ಒಂದ್ ನಿಮಿಷ ಆರಾಮ್ ಆರಾಮ್. ಎಸ್ ಜೋಶಿ ಅವರೇ, ಎಲ್ಲೂ ಓಡೋಗ್ತಾ ಇಲ್ಲ ನಾನು, ಆರಾಮಿರಿ. ಬ್ಲಡ್ ಪ್ರೆಷರ್ ಯಾಕೆ ಜಾಸ್ತಿ ಮಾಡ್ತೀರಾ? ಯಾವತ್ತ ನಾ ನಿಮ್ ಕ್ವಶನ್ ಆನ್ಸರ್ ಮಾಡ್ಲಾರ್ದೆ ಎದ್ದು ಹೋಗಿದ್ ನಾನು. ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಮಾಂತೇಶ್ ಪಾಟೀಲ್ ಅವರು ಬಹಳ ಸ್ಪೆಸಿಫಿಕ್, ಇದೇನು ಮೊದಲೇ ಇದೆಲ್ಲ ಇತಿಹಾಸ ನಿಮ್ಗೆ ಗೊತ್ತಿದೆ. ನಮ್ಮ ಬೆಂಗಳೂರು ಪತ್ರಕರ್ತರು, ಬೇರೆ ಡಿಸ್ಟ್ರಿಕ್ಟ್ ಪತ್ರಕರ್ತರು ಕೇಳಿದ್ರೆ ಅರ್ಥ ಮಾಡ್ತಾರೆ, ನಿಮ್ಗೆಲ್ಲಾನು ಗೊತ್ತಿದೆ. ಮಾಂತೇಶ್ ಪಾಟೀಲ್ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಇದ್ದರು. ಕಳೆದ ಬಾರಿ ಚುನಾವಣೆಯಲ್ಲಿ ಖರ್ಗೆ ಸಾಹೇಬ್ರಿಗೆ ಸೋಲಾದ್ಮೇಲೆ ಅವ್ರು ರಾಜೀನಾಮೆ ಕೊಟ್ಟಿದ್ರು. ಅದನ್ನು ಆಕ್ಸೆಪ್ಟ್ ಮಾಡಿ ಅಷ್ಟಕ್ಕೆ ನಾವು ಮುಗಿಸಿದ್ವಿ. ಅದು ಯಾವಾಗ? 6 ಇಯರ್ಸ್ ಬ್ಯಾಕ್, ಅದು 5 ಇಯರ್ಸ್ ಬ್ಯಾಕ್. ಅದನ್ನು ನಾವು ಯಾವತ್ತೂ ಡಿನೈ ಮಾಡಿಲ್ಲ. ನಾವೇನು BJP ಅವ್ರ ಥರ ದಿವ್ಯಾ ಹಾಗರ್ಗಿ ಇರ್ಬೋದು, ಬೇರೆಯವ್ರು ಇರ್ಬೋದು, ನಮ್ ನೆಂಟಿಲ್ಲ ಅಂತ ನಾವು ಹೇಳಿದೀವಿ ಯಾವತ್ತೂ? He had resigned as soon as MP ಎಲೆಕ್ಷನ್ಗೆ ಹೊಣೆಗಾರಿಕೆ ತಗೊಂಡು ರಿಸೈನ್ ಮಾಡಿದ್ ನಿಜ. ಅವಾಗ RD Patil ಅವ್ರಿಗೆ ಅವರೇ ನಮ್ಮ ಪಾರ್ಟಿನಲ್ಲಿ ಇರಲಿಲ್ಲ.
5 ಕೋಟಿ ರೂಪಾಯಿ ಗ್ರಾಮ ಪಂಚಾಯತಿ ಹಗರಣ ಮಾಡಿದಾಗ ನೀವೇ ಸರ್ಕಾರ ಇತ್ತು, ನೀವೇ ಇತ್ತು.
ಅದನ್ನು ಆನ್ಸರ್ ಮಾಡಿದೀವಲ್ಲ ಸರ್. ಈಗ ಪ್ರಶ್ನೆ ಇರೋದು ನೋಡಿ, ಈ ಹಗರಣ ಆದ್ಮೇಲೆ ಯಾವುದೇ ರೀತಿಯಾದಂತ ಅವರಿಗೆ ಯಾರಿಗೂ ಕೂಡ, ಅದು ನಮ್ಮ ಪಾರ್ಟಿದವ್ರು ಇರ್ಲಿ, ಅವ್ರ ಪಾರ್ಟಿದವ್ರು ಇರ್ಲಿ, ನಾನಿರ್ಲಿ, ಬೇರೆಯವ್ರು ಇರ್ಲಿ, ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮವನ್ನ ತಗೋತಾ ಇದ್ದೀವಿ. ಈಗ ಅವ್ರು ಅವಾಗ ಮಹಾಂತೇಶ್ ಪಾಟೀಲ್ ಅವ್ರ ಬಗ್ಗೆ ನಾನು ಬಹಳ ಸ್ಪಷ್ಟವಾಗಿ ಅವತ್ತು ಹೇಳಿದ್ದೀನಿ. ಅವತ್ತಿನ ನಿಲುವು ಇರ್ಬೋದು, ಇವತ್ತಿನ ನಿಲುವು ಸೇಮ್ ಇರ್ಬೋದು. ಪ್ರಶ್ನೆ ಇರೋದು ಇವಾಗ ಅವ್ರು ಯಾವ ಪಾರ್ಟಿ ಅಂತಲ್ಲ. ಉಮೇಶ್ ಜಾಧವ್ ಅವರು ಒಬ್ಬ ಅಕ್ಯೂಸ್ಡ್ ಯಾರಿದ್ದಾರೆ, ಜೈಲ್ನಲ್ಲಿ ಯಾರಿದ್ದಾರೆ, ಯಾರು ಲಕ್ಷಾಂತರ ಭವಿಷ್ಯವನ್ನ ಹಾಳು ಮಾಡಿದ್ದಾರೆ, ಅವ್ರ ಮನೆಗೆ ಹೋಗಿ ಮತಯಾಚನೆ ಮಾಡಿ ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು. ಅವ್ರು ಮಾಡಿರೋ ಕೆಲ್ಸಕ್ಕೂ ನಾವು
ಅದೇ ಮಿಸ್ಟೇಕ್ ನ ನೀವು ಮಾಡಿದ ಉದಾಹರಣೆ ಇದೆಯಲ್ಲ.
ಎಲ್ಲಿ
ಇನ್ನೊಬ್ರು ಮಾಡಿದ ತಪ್ಪು.
ಯಾರು
ಇದೇ ಮಾಂತೇಶ್ ಪಾಟೀಲ್ ಸನ್ಮಾನ ಮಾಡಿ ಬಂದಿದ್ದಾರೆ.
ಯಾರು
ನಿಮ್ಮೇಲೆ ಒಬ್ಬರು ನಾಯಕರು.
ಯಾರು
ಮಹಾಂತೇಶ್ ಪಾಟೀಲ್ ಅವರು ಜೈಲಿಂದ ಬಿಡುಗಡೆ ಆಗುವಾಗ ಅಲ್ಲಂ ಪ್ರಭು ಅವರೇ ಹೋಗಿ
ಯಾರು ಅವ್ರು ಯಾವ ನೀವು ಮಾಡಿದ್ದು,
ನಾನು ಒಂದ್ ಮಿನಿಟ್ ತಡಿ, ಒಂದ್ ಮಿನಿಟ್. ನಾ ಹೇಳಿನಿ ಕ್ಲಿಯರ್ ಆಗಿ, ಫಸ್ಟ್ ಕ್ಲಿಯರ್ ಆಗಿ ಹೇಳಿನಿ.
ಯಾವಾಗ ನೀವು ಮಾಡಿದ್ದು? ಹಾ,
ನಾನು ಸನ್ಮಾನ ಮಾಡಿಲ್ಲ. ನಾನು ಬೆಳೆ ಹಾನಿ ಆಗಿದ್ದು ನೋಡಕ್ ಹೋಗಿ ವಾಪಸ್ ಬರೋತಿ ಜನ ನಿಂತರು. ಮಹಾಂತೇಶ್ ಪಾಟೀಲ್ ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಪರಿಚಯ, ನಮ್ಮ ಮುಂದೆ ನಿಂತಿದ್ರು. ಯಾಕ್ರೆ ನಿಂತ್ರು ನಿಂತೆ ಇಲ್ರಿ, ಇಲ್ಲಿ ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ, ಅವ್ನು ಬಂದನ ಹೊರಗೆ ಬಂದನ ಅಂತಂದ್ರು. ಅಲ್ಲಿ ಹೋಗಿ ನಿಂತೀನಿ, ಫೋಟೋ ತೆಗೆದು ಕಳ್ಸಿರಿ. ಮತ್ತೆ ಅವತ್ತೇ ಸ್ಪಷ್ಟ ಕಳ್ಸೀನಿ. ಅವ್ರೇನ್ ಹೇಳಿರಲ್ಲ ಅವನು ಈಗ ರೀ, ಅವ್ರೇನ್ ಹೇಳಿದ್ರು?
ನೋಡಿ ಇವರೇ, ನೋಡಿ ಕುಲಕರ್ಣಿ ಅವರೇ, ನೋಡಿ ಕಾಂಗ್ರೆಸ್ ಅವ್ರು ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬಿಡಿ ಸರ್.
ಏ ತಡಿ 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 ತಡಿ, ಅವ್ರೇನ್ ಹೇಳಿದ್ರು? ಸರ್, ಒಂದ್ ಮಿನಿಟ್, ಒಂದ್ ಬಿಜೆಪಿ ಅವರು ಬಿಜೆಪಿ ಅವ್ರು ಏನ್ ಹೇಳಿದ್ರು? ಅಲ್ಲ ಪ್ರಭು ಹೋದ್ ಈಗ ನೀವ್ ಯಾಕೆ ಹೋಗಿರಿ?
ಈಗ ನೋಡಿ, ನಮ್ದು ಯಾವುದೇ ರೀತಿಯಾದ, ಅರೇ ನಮ್ದು ಯಾವುದೇ ಡಬಲ್ ಸ್ಟ್ಯಾಂಡರ್ಡ್ಸ್ ಇಲ್ಲ ಕುಲಕರ್ಣಿ ಅವರೇ.
ನಾನು ಆರ್ ಡಿ ಪಾಟೀಲ್ ಮನೆಗೆ ಹೋಗಿಲ್ಲ
ನಿಮ್ಗೆ ಇವರು ಗೊತ್ತಾರ, ಅವರು ಗೊತ್ತಾರ, ಸುಮ್ನೆ ಯಾಕೆ ಸಿಗಾಕ್ಲತ್ತೀರ ಅವರಿಗೆ?
ಸರ್, ಆರ್ ಡಿ ಪಾಟೀಲ್ ಮನೆಗೆ ಹೋಗಿಲ್ಲ ನಾನು. ಮಹಾಂತೇಶ್ ನನ್ನ ಫ್ರೆಂಡ್, ಇವತ್ತು ಫ್ರೆಂಡ್ ನವ
ಅರುಣ್, ನಿಮ್ಗೆಲ್ಲ ಗೊತ್ತಿದೆ, ಸುಮ್ನೆ ನೋಡಿ ಕಿರ್ಚೋದ್ ಬೇಡ ಬಿಡಿ ಏ.
sir. Sir, one minute, one minute sir, one minute, one minute Gopala. ಅವತ್ತ ಮಹಾಂತೇಶ್ ಪಾಟೀಲ ಅವನ್ ಮ್ಯಾಗ ಕೇಸ್ ಆಗಿತ್ತು, ಪ್ರೂವ್ ಆಗಿದ್ದಿಲ್ಲ. ನಾ ಹೋದಾಗ ಒಬ್ಬ ಕೇಸ್ ಆದವನ್ ಮನೆಗೆ ಹೋದ್ರೆ ನಾ ತಪ್ಪಲ್ಲ ಸ್ಟೇಟ್ಮೆಂಟ್ ಕೊಟ್ಟಿನಿ ಅವತ್ತೇ ನಾನು. ಆಮೇಲೆ ಏನಪ್ಪ ನನ್ನ ಹಳಿ ದೋಸ್ತ ಅವ್ನು ಬ್ಲಾಕ್ ಪ್ರೆಸಿಡೆಂಟ್ ನಾ ಇದ್ದಾಗಿ ಮಾಡಿದ್ದು. ಅದಕ್ಕೆ ಏನಪ್ಪ ನಿಂತಿದ್ರು ಅಂತ ಹೋಗಿ ನನಗೆ ಬಂದೆ. ಆರ್ ಡಿ ಪಾಟೀಲ್ ಮನೆಗೆ ಎಂದೂ ಹೋಗಿಲ್ಲ ನಾನು, ಹೋಗೋದು ಇಲ್ಲ, ನಾನು ಪರಿಚಯನೂ ಇಲ್ಲ.
ಆಮೇಲೆ ಆಯ್ತು, ಇವ್ರ ಪಕ್ಕದಲ್ಲಿ ರಾಮನವಮಿ ಸೆಲೆಬ್ರೇಷನ್ ನಲ್ಲಿ ಪಕ್ಕದಲ್ಲಿ ಯಾರು ನಿಂತಿದ್ರು ಅವರನ್ನ ಬೇಲ್ನಲ್ಲಿ ಇದಾರಲ್ಲ, ಅದನ್ನು ಅಲ್ಲಂ ಪ್ರಭುನೇ ಮಾಡಿಸಿದ್ದ
ಜನಾರ್ದನ್ ರೆಡ್ಡಿ ಹೋಗ್ಯಾನಲ್ರಿ, ಜನಾರ್ದನ್ ರೆಡ್ಡಿ ತೆಕ್ಕಿ ಭೂತ.
ಈಗ ನಿನ್ನೆ ಆದರ್ಶ ಪುರುಷನ ಜಯಂತಿ, ರಾಮನವಮಿ, ಮರ್ಯಾದ ಪುರುಷೋತ್ತಮ, ಆದರ್ಶ ಪುರುಷ ಎಲ್ಲಾನು ಕರಿತೀವಿ.
ಮರ್ಯಾದ ಪುರುಷೋತ್ತಮ.
ಅಂತ ಆದರ್ಶ ಪುರುಷ ಜಯಂತಿ ದಿನ ಉಮೇಶ್ ಜಾಧವ್ ಅವರು ಓರ್ವ ಕಿಂಗ್ ಪಿನ್ ಜೊತೆ ಸೆಲೆಬ್ರೇಟ್ ಮಾಡಿದ್ರು.
ಅದು ಏನಾಗ್ಬಿಟ್ಟಿದೆ ಪ್ರತಾಪ್ ಅವರೇ, ಅವ್ರಿಗೆ ಏನ್ ಅನ್ಸ್ಬಿಟ್ಟಿದೆ ಬಿಜೆಪಿ ಅವರಿಗೆ, ರಾಮನ ಹೆಸರಲ್ಲಿ ಏನ್ ಮಾಡಿದ್ರು ನಡೀತದೆ ಅಂತ, ಯಾರ ಜೊತೆ ಆದ್ರೂ ಇದ್ರ ಪರವಾಗಿಲ್ಲ ಅಂತ. ಇವ್ರದ್ದು ಇದು ಮೋಸ್ಟ್ ಕರಪ್ಟ್ ಗೌರ್ಮೆಂಟ್ ಇದ್ದಿದ್ದು ಹಿಂದೆ ಇದು ಬಿಜೆಪಿ ಅವರು ಎಲ್ಲ ರಾಮನ ಹೆಸರಲ್ಲೇ ಮಾಡಿದಲ್ಲ. ಇವಾಗ ನಡೀತಾ ಇರೋದು ಮೇಲ್ಗಡೆನೂ ಕೂಡ ಮೋದಿ ಅವ್ರದ್ದು ಇರ್ಬೋದು, ಅಮಿತ್ ಶಾ ಅವ್ರು ಇರ್ಬೋದು, ಎಲ್ಲ the most corrupt government in independent India is the Modi ಸರ್ಕಾರ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ. ಆದ್ರೆ ಹೆಸರೇನು ಹೇಳೋದು?
ರಾಮನ ಹೆಸರಲ್ಲಿ ಅವ್ರೇನು ಹಿಂದೆಗಡೆ ಮರ್ಯಾದಾ ಪುರುಷೋತ್ತಮ ಅವರ ದೊಡ್ಡ ಸ್ಟ್ಯಾಚ್ಯೂ ಇಟ್ಕೋತಾರೆ, ಮುಂದೆಗಡೆ ಕಿಂಗ್ ಪಿನ್ ಜೊತೆ ಫೋಟೋಗಳು ತೆಕ್ಕೋತಾರೆ. ಜನರೇನು ಭಾವನಾತ್ಮಕ ವಿಚಾರ ಅಂದ್ಬಿಟ್ಟು ಬಿಟ್ಬಿಡ್ತಾರೆ ಅನ್ಕೊಂಡಿದ್ದಾರೆ. ಆದ್ರೆ ಅದಾಗಲ್ಲ. ಇಲ್ಲಿ ಬಹಳಷ್ಟು ಜನ ಇಲ್ಲಿ ನೊಂದಿದ್ದಾರೆ. ಅವ್ರದ್ದು ಹೊಲ ಮರಿ ಎಲ್ಲ ಮಾಡ್ಕೊಂಡು ಇವತ್ತು ನೀವು ಸೇಡಂನಲ್ಲಿ ಯಾರು ಫಸ್ಟ್ FIR ಆಯ್ತಲ್ಲ ಆ ಹುಡುಗನ ಮೇಲೆ, ಅವ್ರು ಜಮೀನ್ ಮಾಡ್ಕೊಂಡಿದ್ದಾರೆ, ಅವ್ರ ತಾಯಿ ತಾಳಿ ಕೂಡ ಅಡ ಇಟ್ಟಿದ್ದಾರೆ ಅವ್ರು. ಅದೆಲ್ಲ ಇವರಿಗೆ ಏನಾದ್ರೂ ನಾವು ಹೇಳಿದ್ರೆ ನಿಮ್ಗೆ ಗೊತ್ತಲ್ಲ, ಅದ್ಯಾವುದೋ ಹುಬ್ಳಿ ಕೇಸ್ನಲ್ಲಿ ಯಾರು ಮಾಡಿದ್ರಲ್ಲ, ಕರ್ಸೇವಕರು, ಕರ್ಸೇವಕರು, ಇವರೆಲ್ಲ ಕರ್ಸೇವಕರು.
ಅಲ್ಲ, ಗೋಡಂಬಿ ಸೆಲೆಕ್ಟೆಡ್ ಅಂದ್ರೆ ಒಂದು ಏನು ಏನ ಡಿ ವಿ ಹೆಗಡೆ ಅವ್ರು ಹೇಳಿದ್ರು ಸರ್, ಕೆಲವೊಂದಿಷ್ಟು ಗೋಡಂಬಿ ತಿಂದವ್ರು ಮಾತ್ರ ಹೆಸರು ಹೇಳಕತ್ತೀರಿ ಅವ್ರಿಗೆ. ಒಂದ್ ವಾರ ಅವ್ರು ಅರೆಸ್ಟ್ ಆಗೋದಕ್ಕಿಂತ ಬಿಫೋರ್ ಒಂದ್ ವಾರ ಕಂಟಿನ್ಯೂ ಅಲ್ಲಿ.
ನೋಡಿ, ನನಗೆ ನೆನ್ಪೋಗ್ಯದ ಒಂದು ವರ್ಷದ ಹಿಂದೆ ಯಾರ್ಯಾರು ಗೋಡಂಬಿ ತಿಂದಾರ ಅಂತ. ನನಗೆ ಅರ್ಗ ಜ್ಞಾನೇಂದ್ರ ಅವರು ಪಾಪ ಯಾವಾಗ್ಲೂ ಕೆಣಕ್ತಾ ಇರ್ತಾರೆ, ಅದಕ್ಕೆ ಅವ್ರ ಹೆಸರು ಹೇಳಿದೆ. ಮಿಕ್ಕಿದ್ ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ ತಗೊಳ್ಳಿ. ಪಾಪ ಸುಮ್ನೆ ಅಲ್ಲಂಪ್ರ ಈಗ ನೆನ್ಪು ಬಂತು ನೋಡ್ರಿ, ಆ ಫೋಟೋನಲ್ಲಿ ಎಲ್ಲರೂ ಇದ್ದಾರೆ ಬೈದವೆ, ಎಲ್ಲ ಬಿಜೆಪಿ ಶಾಸಕರು ಇದ್ದಾರೆ. ಪಾಪ ಸುಮ್ನೆ ನಮ್ಮ ಅಲ್ಲಮ ಪ್ರಭು ಅವ್ರಿಗೆ ಹಿಡ್ದಿರಿ, ಅದನ್ನು ಯಾರಿಗೆ, ಮಾಂತೇಶ್ ಪಾಟೀಲಿಗೆ ಅಂತೂ, ಅದನ್ನು ಮಾಂತೇಶ್ ಪಾಟೀಲ್ ಅವ್ರ ಜೊತೆ ಇದ್ದಿದ್ದಕ್ಕೆ.
ನಾನು ನಿರಪರಾಧಿ ಅಂತ ಹೋಗಿನ,
ಎನಿವೆ ಹೇಳಿ
ಸರ್, ನಿನ್ನೆ ಬೆಂಗಳೂರಲ್ಲಿ ರಾಮನಾಮದ ಸಂದರ್ಭದಲ್ಲಿ, ರಾಮನಾಮದ ಹೇಳುವಂತ ಸಂದರ್ಭದಲ್ಲಿ ಮುಸ್ಲಿಂ ಯುವಕರು ಬಂದು ರಾಮನ್ನ ಯಾಕೆ ಇದ್ ಮಾಡ್ತೀರಾ, ಅಲ್ಲಾಹು ಅಕ್ಬರ್ ಎಲ್ಲ ಅಂತ ಹೇಳ್ಬೇಕು ಅಂತ ಹೇಳಿ ಹಲ್ಲೆ
ಅಪರಾಧಿ ಇದ್ದಿಲ್ಲವ, ಅಪರಾಧಿಗಳ ಮನೆಗೆ ಹೋಗ್ಯಾನ ಇವ.
ನೋಡಿ, ಇವರೇ ಎಲ್ಲ ಧರ್ಮದಲ್ಲೂ ಕೆಲವು ಜನ ಇದ್ದೇ ಇರ್ತಾರೆ ಹೀಗೆ ಶಾಂತಿ ಕದಲಕ್ಕೆ ಅಥವಾ ಅವ್ರದೇ ಧರ್ಮ ಶ್ರೇಷ್ಠ ಅನ್ನೋರು ಇರ್ತಾರೆ.
ಮಾಡಿದ್ದಾರೆ.
ದುರ್ದೈವ ಏನಪ್ಪಾ ಅಂದ್ರೆ, ನಾನು ಅದ್ಮಾರ್ ಮಠ ಸ್ಕೂಲಲ್ಲಿ ಓದ್ದವನು, ಮಠದ ಸ್ಕೂಲಲ್ಲಿ ಓದ್ದವನು ನಾನು. ನಾವು ಅವಾಗಿದ್ದಾಗ ನಮಗೆ ರಂಜಾನಿಗೂ ರಜಾ ಸಿಗ್ತಾ ಇತ್ತು, ಗಣೇಶ ಚತುರ್ಥಿಗೂ ಸಿಗ್ತಾ ಇತ್ತು, ರಾಮನವಮಿಗೂ ಸಿಗ್ತಾ ಇತ್ತು, ಕ್ರಿಸ್ಮಸ್ಸಿಗೂ ಸಿಗ್ತಾ ಇತ್ತು. ಎಲ್ಲ ಧರ್ಮಗಳ ಬಗ್ಗೆ ನಾವು ತಿಳ್ಕೊತಾ ಇದ್ವಿ. ಈಗ ಯಾವ ಹಬ್ಬಗಳಿಗೆ ನಾವು ಆಚರಣೆ ಮಾಡಬೇಕಾಗಿವೆ, ರಾಮನವಮಿನೂ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ರು, ರಂಜಾನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ರು. ಸ್ವಲ್ಪ ದಯವಿಟ್ಟು ಯಾವಾಗನ ನಿಮಗೆ ಮಾಧ್ಯಮ ಸ್ನೇಹಿತರಿಗೆ ನಾನು ಕಳ್ಕಳಿ ವಿನಂತಿ ಮಾಡ್ಕೋತೀನಿ, ಯಾವತ್ತನ ಒಂದ್ಸರಿ ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ದವ್ರಿಗೆ ಮಾತಾಡಿ, ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಮಾತಾಡಿ. ರಜಾ ಇಲ್ಲ ಸರ್ ಅವರಿಗೆ. ರಾಮನವಮಿ ಅಂದರೆ ಬಂದೋಬಸ್ತ್, ರಂಜಾನ್ ಅಂದರೆ ಬಂದೋಬಸ್ತ್, ಯಾವ ಹಬ್ಬ ಬಂದ್ರೂ ಬಂದೋಬಸ್ತ್. ಯಾರೋ ಒಬ್ರು ನಾಲ್ಕು ಜನ ಬಂದು ನಮ್ಮ ಧರ್ಮ ಶ್ರೇಷ್ಠ, ನಾವು ಶ್ರೇಷ್ಠ ಅನ್ಕೊಂಡಷ್ಟರಲ್ಲಿ ಇವೆಲ್ಲ ಮುಂಚೆ ಹೇಗೆ ಆಚರಣೆ ಆಗ್ತಾ ಇತ್ತು? ಬಂದೋಬಸ್ತ್ನಲ್ಲಿ ಆಚರಣೆ ಆಗ್ತಾ ಇತ್ತಾ? 10 ವರ್ಷದಲ್ಲಿ ಏನ್ ಬದಲಾವಣೆ ಆಯ್ತು? ಮುಂಚೆ ರಂಜಾನ್ ಹಬ್ಬ ಇದ್ರೆ ಏನಿರ್ಲಿಲ್ಲಪ್ಪ, ನಮ್ಮ ಪಾಡಿಗೆ ನಾವು ನಮ್ಮ ಸ್ನೇಹಿತರ ಮನೆಗೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬರ್ತಾ ಇದ್ವಿ. ಕ್ರಿಸ್ಮಸ್ ಇದ್ದಿದ್ರೆ ಅವ್ರ ಮನೆಗೆ ಹೋಗಿ ಪ್ಲಮ್ ಕೇಕ್ ತಿನ್ಕೊಂಡು ಬರ್ತಾ ಇದ್ವಿ. ನಮ್ಮ ಮನೆಗೆ ಉಗಾದಿ ಇದ್ರೆ ಅವ್ರು ಬಂದು ಇಲ್ಲಿ ಹೋಳಿಗೆ ಊಟ ಮಾಡ್ತಾ ಇದ್ರು. ಇವಾಗ ಬಂದೋಬಸ್ತ್ನಲ್ಲಿ ಹಬ್ಬಗಳ ಆಚರಣೆ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಸ್ವಲ್ಪ ಯೋಚನೆ ಮಾಡಿ, ಯಾರಿಂದ ಆಗ್ತಾ ಇದೆ, ಹೇಗಾಗ್ತಾ ಇದೆ. ನನಗಂತೂ ಆ ಹೋಮ್ ಡಿಪಾರ್ಟ್ಮೆಂಟ್ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, PSIಗಳಿರ್ಬೋದು, ASIಗಳಿರ್ಬೋದು, ಸರ್ಕಲ್ಗಳಿರ್ಬೋದು, ಅವರ ಹಾಲತ್ ನೋಡಿದ್ರೆ ನನ್ಗೆ ಜಾತ್ರೆ ಇದ್ರೂ ಅವರೇ, ನಿಮ್ಮ ಹಬ್ಬಗಳಿದ್ರೂ ಅವರೇ. ಹಬ್ಬಗಳು ನಾವು 144 ಸೆಕ್ಷನ್ ಅಂಡರ್ ಸೆಲೆಬ್ರೇಟ್ ಮಾಡಬೇಕಾಗುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬಂದಿದೆ. ಮುಂಚೆ ಹಿಂಗೆ ಇರ್ತಾ ಇತ್ತಾ? ಎಲ್ಲರೂ ಜೈ ಶ್ರೀರಾಮ್ ಅನ್ಕೊಂಡು ಬೀದಿಗಳಲ್ಲಿ ಹೋಗ್ತಾ ಇದ್ರೆ ಎಲ್ಲರೂ ಜೈ ಶ್ರೀರಾಮ್ ಅಂತ, ಎಲ್ಲರೂ ಯಾರಾದರೂ ದೇವ್ರ ಹೆಸರು ಹೇಳ್ಕೊಂಡು, ಈಗ ನಿಮ್ಮ ಮೊಹರಂ ಟೈಮ್ನಲ್ಲಿ ಇರ್ಬೋದು, ನಮ್ಮ ಬೇರೆ ಬಕ್ರೀದ್ ಟೈಮ್ನಲ್ಲಿ ಇರ್ಬೋದು, ಅಲ್ಲೆಲ್ಲ ಚಿತ್ತಾಪುರ್ನಲ್ಲಿ ನೋಡಿ ಸಂದಲ್ ಎಲ್ಲಿಂದ ಹೋಗುತ್ತೆ ಸರ್? ಸಂದಲ್ಲು ಮಸ್ಜಿದಿಗೆ ಬ್ರಾಹ್ಮಣರ ಮನೆಯಿಂದ ಬರ್ತದೆ. ಯಾವುದು ಇದ್ರ ಮಸೀದಿಗೆ, ಮಸೀದಿಯಿಂದ ಹೋಗಿ ಕೆಲವು ಜನ ನಾಗಾವಿ ಯಲ್ಲಮ್ಮ ದೇವಸ್ಥಾನಕ್ಕೂ ಹೋಗಿ ಬರ್ತಾರೆ. ಏನಿದು ನೀವು ಹೇಳ್ತಾ ಇದ್ದೀರಲ್ಲ, ದೊಡ್ಡ ದುರ್ದೈವ. 10 ವರ್ಷದಲ್ಲಿ ಇದು ಹದಗೆಟ್ಟೋಗ್ಬಿಟ್ಟಿದೆ ವ್ಯವಸ್ಥೆ.
ಅಲ್ಲ ಸರ್, ಈಗ
ಸರ್, ಈಗ ನಿಮ್ಮ ಆರನೇ ಗ್ಯಾರಂಟಿ.
ಬಹಳ ಸ್ಪೈಸ್ ನಿಮ್ಮದು ಆರ್ಕೈವ್ಸ್ ತೆಗೆದು ನೋಡಿ, 6th guarantee ಒಂದು ಚಿತ್ತಾಪುರದಿತ್ತು, ಮತ್ತು PSIದು, ಮತ್ತು ಇಲ್ಲಿ ಯಾವುದು ಜೂಜಿರ ಯಾವುದು ನಿಮ್ಮ ಕ್ಲಬ್ಗಳು ಬಂದ್ ಮಾಡೋದು ಅವು ಎಲ್ಲ ಇತ್ತು. ಅವೆಲ್ಲ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡಿದೆ. KKRDBದು ಕೂಡ ಆಗಿದೆ. KKRDBನಲ್ಲಿ ಏನು ರಮಣ್ ರೆಡ್ಡಿ ಅವರ ಅವರು ಒಂದು ತನಿಖೆ ಮಾಡಿ ಅವರ ಆ ತನಿಖೆ ಅವರ ಕಾಲಮಿತಿನಲ್ಲಿ ಮುಗ್ಸೋಕ್ಕಾಗಿರ್ಲಿಲ್ಲ, ಅವ್ರು ರಿಟೈರ್ ಆಗ್ಬಿಟ್ರು. ಅವ್ರೇನು ಹೇಳಿದ್ದಾರೆ, ಅಕ್ರಮ ನಡೆದಿದೆ, ಇದಕ್ಕೆ ಇನ್ನೂ ಆಳವಾಗಿ ತನಿಖೆ ಆಗಬೇಕು. ಸೊ ಅದಕ್ಕೆ ನಾವು ಕೂಡ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ರಿಟೈರ್ಡ್ IAS ಆಫೀಸರೇ ಇದಕ್ಕೆ ಹಾಕ್ಬಿಟ್ಟು ಯಾವ ರೀತಿ, ಒಂದ್ ನಿಮಿಷ ಕಿಯೋನಿಕ್ಸ್ ಒಂದ್ ನಿಮಿಷ ಅದು ಬರ್ತೀನಿ, ಕಿಯೋನಿಕ್ಸ್ ಮುಖ ಹೇಗೆ ನಾವು ತನಿಖೆ ಮಾಡ್ತಾ ಇದೀವಿ ಅದೇ ರೀತಿ KKRDBನೂ ಆಗ್ಬೇಕು ಅಂತ.
ನನ್ನ ಪ್ರಶ್ನೆ ಬೇರೆ, ನಾನು ಹಗರಣ ಕೇಳ್ತಾ ಇಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆ ಕೇಳ್ತಾ ಇದ್ದಾರೆ.
ತಾವು ಏನ್ ಹೇಳ್ತಾ ಇರೋದು, KEA ಪರೀಕ್ಷೆದಿರ್ಬೋದು ಮತ್ತು ಇದು ಎಲ್ಲ 40% ಕಮಿಷನ್ ಸರ್ಕಾರದಲ್ಲೇ ಅಲ್ಲೂ ಕೂಡ ಒಂದು ಅಂಶವನ್ನ ಅಲ್ಲಿ ತನಿಖೆ ಆಗ್ತಾ ಇದೆ ಅಂತ ನನ್ನ ಮಾಹಿತಿ ಇದೆ. ಅದರಲ್ಲಿ ಯಾವ್ದ್ಯಾವ್ದು ಆಗ್ತಾ ಇದೆ ಅಂತ ನಮ್ಮ ಮಾಹಿತಿ ನಾನು ಆಮೇಲೆ ಕೊಡ್ತೀನಿ.
ಯಾವ ಲಾಜಿಕಲ್ ಎಂಡಿಂಗ್ ಬರ್ದಿಲ್ಲ ಅನ್ನೋ ಸರ್, ಬರೀ ಪೊಲಿಟಿಕಲ್
ಉನ್ನತ ತನಿಖೆ ಮಾಡಿಸ್ತೀವಿ ಅಂತ ಆರನೇ ಗ್ಯಾರಂಟಿ.
ಸಬ್ಮಿಟ್ ಆಗಿ ಅವರು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಮಾಡಲೇಬೇಕು ಅಂತ ಹೇಳಿದ್ದಾರೆ, ಅದು ಮಾಡ್ತೀವಿ. ಈಗ ಯಾವಾಗ ಬಂದಿದೆ KEA ನಾನು ಫಾಲೋ ಮಾಡಿಲ್ಲ, to be honest.
ಕೆಇ ಏನಾಗಿದೆ ಸರ್? KPTCL
KPTCL ಅದರಲ್ಲೇ ಇದೆ ಅನ್ಸುತ್ತೆ.
ಎಲ್ಲ ನೇಮಕಾತಿ ಆದೇಶ ಕೊಡಕ್ ಬಂದಿದ್ದಾರೆ ಈಗ KPTCL
ಯಾವುದು ಇಲ್ಲ, ಅದ್ರದ್ದು ಅಲ್ಲ, ಅದು JEದಿರ್ಬೇಕು. ಅದು ಜೆ JE
ಅಲ್ಲೂ ಅಕ್ರಮ ಆಗಿತ್ತು, ಕೆಇಎದು ಆಗಿತ್ತು, ಮತ್ತೆ PWD ಆಗಿತ್ತು.
PWD if I am not mistaken is AE. ಈ KPTCLದು JE. ಎಲ್ಲ ಇದರಲ್ಲೂ ಹುದ್ದೆಗಳಲ್ಲೂ ಇದು ಆಗಿಲ್ಲ.
ನಿಮ್ಮ ಪತ್ರ ಬರ್ದದ್ದು ಅದು ಎಲ್ಲಿಗೆ ಬಂತು ಸರ್?
ಓಕೆ,
ತನಿಖೆ ಏನಾಯ್ತು?
ಸ್ವಲ್ಪ ಚುನಾವಣೆಯಲ್ಲಿ ಬ್ಯುಸಿ ಇದೀನಿ ರೀ, ಮತ್ತೆ ಅದೇ ಮಾಡೋದಂದ್ರೆ ಕಷ್ಟ ಆಗ್ತದೆ ನಮಗೆ.
ಸರ್, ಈಗ
ನೋಡಿ, ಅದು ಏನ್
DK Shivakumar ಹೇಳ್ತಾರೆ, ನೀರು ಮತ್ತೆ ಹಕ್ಕುಪತ್ರ ನಿವೇಶನ ಬೇಕು ಅಂದ್ರೆ ಓಟ್ ಹಾಕ್ಬೇಕು, ಇಲ್ಲಾಂದ್ರೆ ನಿಮ್ಗೆ ಯಾವ್ದು ಹಕ್ಕುಪತ್ರ ಮತ್ತೆ ನೀರ್ ಕಾವೇರಿ ನೀರು ಕೊಡಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಇದು ಒಂದು ಏನೋ ಕೋತ್ವಾಲ್ ಸ್ಟೇಷನ್ ಗುಂಡಾಗಿರಿ ಅಂತ ಹೇಳಿ
ನೋಡಿ, BJPಯವರು ಹತಾಶರಾಗಿದ್ದಾರೆ.
ಇಡೀ ಕರ್ನಾಟಕದಲ್ಲಿ ಅವರೆಲ್ಲ ಅಭ್ಯರ್ಥಿಗಳಿಗೂ ಗೋ ಬ್ಯಾಕ್ ಅಭಿಯಾನ ನಡೆಸಿದ್ದಾರೆ ಜನ. ಆದ್ರಿಂದ ಅವರು ಹೊಸ ಹೊಸದಾಗಿ ನೀವು ನೋಡಿದ್ರೆ ಅವ್ರ ಸಾಮಾಜಿಕ ಜಾಲತಾಣದಲ್ಲಿ ಬರೇ ಹಿಟ್ ಆ್ಯಂಡ್ ರನ್. ಏನಂತ ಹೇಳಿದ್ದಾರೆ ಆ ವಿಡಿಯೋನಲ್ಲಿ? ಅವರು ಹಾಸ್ಯಾಸ್ಪದವಾಗಿ ಮಾತನಾಡಬೇಕಾದ್ರೆ "I am here for a transaction. ನೀವು ಇಷ್ಟು, ನೀವು CA site ಕೇಳಿದ್ದೀರಾ, ಇದು ಕೇಳಿದ್ದೀರಾ, ಅದು ನಾನು ಮಾಡಿಸ್ಕೊಡ್ತೀನಿ, ನಮ್ಗೆ ದಯವಿಟ್ಟು ಮತ ನೀಡಿ" ಅಂತ ಹೇಳಿದ್ದಾರೆ. ಎಲ್ಲರೂ ನಗ್ತಾ ಇದ್ದಾರೆ ಅದರಲ್ಲಿ, ಆ ವಿಡಿಯೋನಲ್ಲಿ. BJP ಅವರು ಒಬ್ಬರೇ ಸೀರಿಯಸ್ ತಗೊಂಡಿರೋದು ಅದನ್ನ. ಅವ್ರು ಯಾರನ್ನ ಕಂಪ್ಲೇಂಟ್ ಮಾಡಿದ್ರ ನಮ್ಗೆ ಒತ್ತಾಯಪೂರ್ವಕ ಈಗ ನೀವೇ ಹೇಳ್ರಿ, ತಾವೆಲ್ಲ ಸೀನಿಯರ್ ಜರ್ನಲಿಸ್ಟ್ ಇದ್ರೆ, ನಾವು ಒಂದು ಊರಿಗೆ ಹೋದಾಗ ಜನರು ಗುಡಿ ಕೇಳ್ತಾರೆ, ಜನರ ಸಮುದಾಯ ಭವನ್ ಕೇಳ್ತಾರೆ. ಆಯ್ತು ರೀ, ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಥವಾ ಮಾಡ್ಕೊಡ್ತೀವಿ ಅಂತ ಹೇಳೋದು ಸಹಜ. ನಾವು ನೀವು ನಮ್ಗೆ ಆಶೀರ್ವಾದ ಮಾಡಿ ಅಂತ, ನೀವು ಆಶೀರ್ವಾದ ಮಾಡಲಿಲ್ಲ ಅಂದ್ರೆ ನಾನು ನೋಡ್ಕೋತೀನಿ ಅಂತ ಯಾವತ್ತನ ಯಾರನ್ನ ಹೇಳಿದಾರ? BJP ಅವರು ಏನಾಗ್ಬಿಟ್ಟಿದೆ, ವಿಜೇಂದ್ರ ನಾಯಕತ್ವ ಯಾರು ಒಪ್ಪಕ್ಕೆ ತಯಾರಿಲ್ಲ. ಅಶೋಕಣ್ಣ ಐಸೋಲೇಟ್ ಆಗಿದ್ದಾರೆ. ಮೇಲ್ಗಡೆಯಿಂದ ಯಾರು ನಿಮ್ಮ ಈಶ್ವರಪ್ಪ ಅವರು ಶಿಕಾರಿಪುರದಲ್ಲೇ ನಿಮ್ಮೆಲ್ಲರದು ಶಿಕಾರ ಮಾಡ್ತೀನಿ ಅಂತ ಇದ್ದಾರೆ. ಮೇಲ್ಗಡೆ ಅಮಿತ್ ಶಾ ಅವ್ರು ಇರ್ಬೋದು, ಯಾರು ನಿಮ್ಮ ಮೋದಿಯವರು ಇರ್ಬೋದು, ಈ ನಾಯಕತ್ವದಲ್ಲಿ ಯಾವುದೇ ದಮ್ಮು ತಾಕತ್ತು ಇಲ್ಲ ಅಂದ್ಬಿಟ್ಟು ಪಾಪ ದೇವೇಗೌಡರಿಗೆ ಮೊರೆ ಹೋಗಿದ್ದಾರೆ. ಅದಕ್ಕೆ ಪಾಪ ಇವೆಲ್ಲ ಮಾಡ್ತಾರೆ BJP ಅವರು. ಯಾಕೆ ಅಷ್ಟೆಲ್ಲ ಕೆಡ್ಸ್ಕೋಬೇಕು ನಾವು?
ಸರ್,
ನಿನ್ನೆ RD Patil ಮನೆಗೆ ಹೋಗಿಲ್ಲ ಅಂದ್ರೆ ಅವರು ರಾಜೇಶ್ ಪಾಟೀಲ್ ಮನೆಗೆ ಹೋಗಿರೋದು.
ಸರ್, ಒಂದೇ ಮನೆ ಇರೋದು ಅವ್ರದ್ದು ಅಲ್ಲೇ.
ಆರೋಪ ಎಲ್ಲ ಅದ್ರಿ.
ನನ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು.
ಯಾಕ್ ಸರ್?
ಸರ್.
ಈ ಸಂಸದರ ಆದರ್ಶ ಗ್ರಾಮಗಳು ಎಲ್ಲಿಗೆ ಬಂತು ಸರ್? ಈಗ 10 ವರ್ಷ ಆಗೋಯ್ತು, ಸಂಸದರ ಆದರ್ಶ ಗ್ರಾಮಗಳನ್ನ ಮಾಡ್ಬೇಕು ಅಂತೇಳಿ ಪ್ರಧಾನಿ ಅವರೇ ಕನಸು ಕಟ್ಟಿ ಒಂದು ಗ್ರಾಮಗಳನ್ನ ಅಭಿವೃದ್ಧಿ ಮಾಡ್ಬೇಕಂದ್ರು.
ಪ್ರಧಾನಿಯವರ 10 ವರ್ಷದ ಯಾವ ಗ್ಯಾರಂಟಿ ಈಡೇರಿಸಿದಾರ್ರಿ? ಇದು ಈಡೇರಿಸಕ್ಕೆ ಮೋದಿಜಿ ಅವರ ಗ್ಯಾರಂಟಿ ಈಗ ಏನ್ ಹೇಳ್ತಾ ಇದಾರಲ್ಲ, 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದು ಗ್ಯಾರಂಟಿ ಯಾರ್ದಿತ್ತು? ರೈತರ ಆದಾಯ ದುಪ್ಪಟ್ಟು ಮಾಡೋ ಗ್ಯಾರಂಟಿ ಯಾರ್ದಿತ್ತು? ಎಲ್ಲರಿಗೂ ಪಕ್ಕ ಮನೆ ಕೊಡೋ ಗ್ಯಾರಂಟಿ ಯಾರಿತ್ತು? ಗಂಗಾ ಜಲ ತಂದು ನಿಮ್ ಮನೆಗೆ ಬಿಡ್ತೀನಿ ಅಂತ ಹೇಳಿದ್ರಲ್ಲ, ಅದ್ಯಾರ ಗ್ಯಾರಂಟಿ ಯಾರಿತ್ತು? 10 ವರ್ಷದಲ್ಲಿ ಯಾವ ಗ್ಯಾರಂಟಿ ಮಾಡಿದ್ರು? 15 ಲಕ್ಷ ಬಂತ? ಕಪ್ಪು ಹಣ ವಾಪಸ್ ಬಂತ? ನೀರವ್ ಮೋದಿ ಬಂದ? ಲಲಿತ್ ಮೋದಿ ಬಂದ? ಮೇಹುಲ್ ಚೋಕ್ಸಿ ಬಂದ? ಯಾರು ಬಂದ್ರು? ಅದೇ ರೀತಿ ಸಂಸದ್ ಏನ್ ನೀವು ಕೇಳ್ತಾ ಇದ್ರಲ್ಲ, ಆದರ್ಶ್ ಗ್ರಾಮ್ ಯೋಜನಾ, ಅದು ಹೊಸ ಯೋಜನೆ ಅಲ್ಲ. ಆ ಸಂಸದರ ನಿಧಿನಲ್ಲೇ ನೀವು ಯಾವ್ದಾದ್ರು ಒಂದು ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರು, ಕರೆಕ್ಟಾ? ಆದ್ರೆ ಸಂಸದರ ನಿಧಿನೇ ಸರಿಯಾಗಿ ಕೊಟ್ಟಿಲ್ಲ ಅಲ್ಲ ಇವರು. ಎರಡೆರಡು ವರ್ಷಕ್ಕೆ ಒಮ್ಮೆ ಬರ್ತಾ ಇತ್ತು. ಸೊ ಇದು ಸಂಸದರು ಕೇಳಬೇಕು, ನಾನು ಶಾಸಕ.
ಅಲ್ಲ ಸರ್, ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಗೊಂಡ್ರು, ಅವರು ಅಂತ ಕೆಲಸ ಮಾಡಿದ್ರು, ಅಷ್ಟೊತ್ತಿಗೆ ಅಧಿಕಾರ ಬಟ್ ಆ ಗ್ರಾಮನೂ ಅಭಿವೃದ್ಧಿ ಆಗಿಲ್ಲ ಈ ಕಡೆಗೆ.
ಅಷ್ಟೇ. ನೋಡಿ, ನಾನು ಹೇಳ್ತಾ ಇಲ್ಲ. ಈಗ ಹೆಂಗೆ ಸುವರ್ಣ ಗ್ರಾಮ ಯೋಜನೆ ಅಂದಾಗ ಸುವರ್ಣ ಗ್ರಾಮ ಯೋಜನೆಯಲ್ಲಿ ಸಪರೇಟ್ ಹೆಡ್ ಆಫ್ ಅಕೌಂಟ್ ಇರುತ್ತೆ. ಹಂಗೆ ನೀವು ಸಪರೇಟ್ ಹೆಡ್ ಆಫ್ ಅಕೌಂಟ್ ಕೊಟ್ಟು ಎಕ್ಸ್ಟ್ರಾ ದುಡ್ಡು ಕೊಟ್ರೆ ಅಭಿವೃದ್ಧಿ ಆಗುತ್ತೆ. ಇರೋ ರೊಕ್ಕದಲ್ಲೇ ನೀವು ಎಲ್ಲಾನು ಮಾಡ್ಕೊಂಡು ಹೋಗು ಅಂದ್ರೆ ಅದು ಹೊಸ ಕಾರ್ಯಕ್ರಮ ಆಯ್ತಾ?